ಎಲ್ಲರಿಗೂ ನಮಸ್ಕಾರ. ಶಿವಾಯ ಗುರವೇ ನಮಃ, ಶ್ರೀಮಾತ್ರೇ ನಮಃ. ನೋಡ್ರಿ, ಬಂದಿದೆ ಭಾದ್ರಪದ ಮಾಸದಲ್ಲಿ ಅಮಾವಾಸ್ಯೆ ದಿವಸ, ಮಾಲಯ ಅಮಾವಾಸ್ಯೆ ದಿವಸ ಗ್ರಹಣ ಇದೆ. ಅಂದ್ರೆ ಬುಧವಾರ ಎರಡನೇ ತಾರೀಕು ಸೂರ್ಯಗ್ರಹಣ ಇದೆ ಅಂತ ಎಲ್ಲ ಚಾನೆಲ್ಗಳಲ್ಲೂ ಮತ್ತು ಟಿವಿನಲ್ಲಿ ಪ್ರಚಾರ ನಡೀತಾ ಇದೆ. ಎಲ್ಲರೂ ಕೂಡ ಅದರಿಂದ ಭಯಭ್ರಾಂತರಾಗಿ ನಮಗೆ ಕೆಲವೊಂದು ಫೋನ್ ಮೂಲಕ ಅಥವಾ ಮೆಸೇಜ್ ಮೂಲಕ ನಮ್ಮನ್ನು ಕೇಳಿದ್ದಾಯಿತು. ಏನಾಯಿತು, ಈ ಗ್ರಹಣ ನಿಜವಾಗ್ಲೂ ಇದೆಯಾ, ಏನು ಇದು ವಿಚಾರ ಅಂತ ಹೇಳಲಿಕ್ಕೆ ನಾನು ನಿಮ್ಮ ಮುಂದಕ್ಕೆ ಬಂದಿದ್ದೀನಿ. ನೋಡ್ರಿ, ಭಾದ್ರಪದ ಬಹುಳ ಅಮಾವಾಸ್ಯ ಅಂದ್ರೆ ದಿನಾಂಕ ಎರಡನೇ ತಾರೀಕು ಹತ್ತನೇ ತಿಂಗಳು ಎರಡ್ ಸಾವಿರದ ಇಪ್ಪತ್ನಾಲ್ಕು ಬುಧವಾರ. ಇದು ಬುಧವಾರ ಎರಡನೇ ತಾರೀಕು ಅಕ್ಟೋಬರ್ ಕನ್ಯಾ ರಾಶಿಯಲ್ಲಿ ಕೇತುಗ್ರಸ್ತ ಸೂರ್ಯಗ್ರಹಣ ಸಂಭವ ಆಗ್ತಾ ಇದೆ. ಈ ಸೂರ್ಯಗ್ರಹಣ ನಮ್ಮ ಭಾರತ ದೇಶದಲ್ಲಿ ಯಾವ ಪ್ರಾಂತದಲ್ಲೂ ಕೂಡ ಸ್ವಲ್ಪನಾದ್ರೂ ಕಾಣಿಸ್ಲಿಕ್ಕೆ ಅವಶ್ಯ ಅದು ಅಗತ್ಯ ಇಲ್ಲ. ಯಾಕಂದ್ರೆ ಈ ಗ್ರಹಣ ಯಾವ ದೇಶದಲ್ಲಿ ಕಾಣಿಸ್ತಾ ಇದೆ? ಅಮೆರಿಕ ಮತ್ತು Brazil, Mexico, New Zealand, Argentina, Georgia, Peru ಅಂತ ಹೇಳುವಂತ ದೇಶಗಳಲ್ಲಿ, ಆ ರಾಜ್ಯಗಳಲ್ಲಿ ಇದು ಕಾಣಿಸ್ತಾ ಇದೆ. ನಮ್ಮ ಭಾರತದಲ್ಲಿ ಈ ಗ್ರಹಣ ಕಾಣಿಸೋದಿಲ್ಲ. ಗ್ರಹಣ ಎಲ್ಲಿ ಅದ್ರ ಗ್ರಹಣದ ಛಾಯೆ ಬೀಳುತ್ತೋ ಅದರಲ್ಲಿ ಆ ಪ್ರಾಂತದಲ್ಲಿ ಮಾತ್ರ ಗ್ರಹಣದ ನಿಯಮಗಳನ್ನು ಆಚರಿಸಬೇಕು. ಅಷ್ಟಲ್ಲದೆ ಗರ್ಭಿಣಿ ಸ್ತ್ರೀಯರು ಕೂಡ ಈ ಗ್ರಹಣ ಸಮಯದಲ್ಲಿ ಏನು ನಿಯಮಗಳು ಪಾಲಿಸುವಂತ ಅವಶ್ಯಕತೆ ಇಲ್ಲ. ಮತ್ತೆ ಕೆಲವೊಂದು ಚಾನೆಲ್ಗಳಲ್ಲಿ ಇದು ಕುರುಕ್ಷೇತ್ರ ನಡೆದಿರುವಂತಹ ಸಮಯದಲ್ಲಿ ಬಂದಿರುವಂತಹ ಗ್ರಹಣ ಮತ್ತೆ ಇವಾಗ ಬಂದಿದೆ ಅಂತ ಎಲ್ಲರೂ ಕೂಡ ಪ್ರಚಾರ ಮಾಡ್ತಾ ಇದ್ದಾರೆ. ಕುರುಕ್ಷ ಈ ಕಾಲಗರ್ಭದಲ್ಲಿ ಇಂಥ ಗ್ರಹಣಗಳು ಬರ್ತಾ ಬರ್ತಾ ಬರ್ತಾನೆ ಇರ್ತವೆ. ಆದ್ರೂ ಕೂಡ ಎರಡು ಗ್ರಹಣದ ಮಧ್ಯಭಾಗ ಅಂದ್ರೆ ಒಂದು ಚಂದ್ರಗ್ರಹಣ ಪೂರ್ವ ಸಂಭವ ಆಗಿದೆ, ಅದು ನಮ್ಮ ದೇಶದಲ್ಲಿ ಕಾಣಿಸಿಲ್ಲ. ಮತ್ತು ಸೂರ್ಯಗ್ರಹಣ ಹದಿನೈದು ದಿವಸದಲ್ಲೇ ಮತ್ತು ಒಂದು ಸೂರ್ಯಗ್ರಹಣ ಬಂದಿರೋದ್ರಿಂದ ಈ ಮಧ್ಯಕಾಲದಲ್ಲಿ ಆ ಗ್ರಹಣ ಪ್ರಭಾವದಿಂದ ಎಲ್ಲಿ ಕಾಣಿಸ್ಕೊಂತತ್ತೋ ಅಲ್ಲಿ ಕೆಲವೊಂದು ರಾಜ್ಯಗಳಲ್ಲಿ ಕೆಲವೊಂದು ಪ್ರಕೃತಿ ವೈಪರೀತ್ಯಗಳು ಮತ್ತು ಸ್ವಲ್ಪ ಜನನಷ್ಟ ಆಗುವಂತ ಸಂದರ್ಭ ಇರುತ್ತದೆ. ನಮ್ಮ ದೇಶದಲ್ಲಿ ಈ ಗ್ರಹಣ ವೀಕ್ಷಣೆ ಇರೋದಿಲ್ಲ ಇರೋದಿಲ್ಲ. ಅದರ ಕಾರಣದಿಂದ ನಮ್ಮ ಭಾರತದಲ್ಲಿ ಈ ಗ್ರಹಣದ ಪ್ರಭಾವ ಏನೂ ಇರೋದಿಲ್ಲ. ಕನ್ಯಾ ರಾಶಿಯವರಾಗಿರ್ಲಿ, ಯಾವ ರಾಶಿ ಆಗಿರ್ಲ ಆಗಿರ್ಲವರಾಗಿರ್ಲಿ ಈ ಗ್ರಹಣದ ಬಗ್ಗೆ ಭಯ ಪಡೋಂಥ ಅವಶ್ಯಕತೆ ಏನೂ ಇಲ್ಲ. ಅಷ್ಟಲ್ಲದೆ ಗರ್ಭಿಣಿ ಸ್ತ್ರೀಯರು ಕೂಡ ಈ ಗ್ರಹಣ ಸಮಯದಲ್ಲಿ ಏನೋ ಆ ನಿಯಮಗಳನ್ನು ಆಚರಿಸಲಿಕ್ಕೆ ಏನೂ ಕೂಡ ಅವಶ್ಯಕತೆ ಇಲ್ಲ. ಅಷ್ಟಲ್ಲದೆ ಈ ಗ್ರಹಣ ನೋಡ್ರಿ, ಅಮೆರಿಕ ಮತ್ತು ಕೆಲವೊಂದು ನಾನು ಆಗ್ಲೇ ಹೇಳಿದ್ನಲ್ಲ, ಆ ದೇಶಗಳಲ್ಲಿ ಮಧ್ಯಾಹ್ನ ಕಾಲದಲ್ಲಿ ಅವರಿಗೆ ಅಂದ್ರೆ ಎರಡನೇ ತಾರೀಕು ಅವ್ರಿಗೆ ಅವರ ಸಮಯದಲ್ಲಿ ಆ ದೇಶದಲ್ಲಿ ಎರಡು ಗಂಟೆನಿಂದ ಎರಡ್ ಎರಡು ಗಂಟೆ ಹದಿನಾರು ನಿಮಿಷ, ಕೆಲವು ಕಡೆ ಎರಡು ಗಂಟೆ ಇಪ್ಪತ್ತು ನಿಮಿಷ ತನಕ ಮಧ್ಯಾಹ್ನ ಸಮಯದಲ್ಲಿ ಕಾಣಿಸ್ತಾ ಇದೆ. ಆ ಸಮಯದಲ್ಲಿ ನಮಗೆ ರಾತ್ರಿ ಇರುತ್ತೆ. ಅದರ ಕಾರಣದಿಂದ ರಾತ್ರಿ ಸಮಯ ಸೂರ್ಯಗ್ರಹಣ ಬರೋದಿಲ್ಲ. ಅದರ ಕಾರಣದಿಂದ ಯಾರೂ ಕೂಡ ಈ ಸೂರ್ಯಗ್ರಹಣದ ಬಗ್ಗೆ ಭಯ ಪಡುವಂತ ಅವಶ್ಯಕತೆ ಇಲ್ಲ. ನಮಗೆ ಆ ಗ್ರಹಣದ ಪ್ರಭಾವ ಏನೂ ಕೂಡ ನಮ್ಮ ಭಾರತದ ಮೇಲೆ ಇರೋದಿಲ್ಲ. ಸರ್ವೇ ಜನ ಸುಖಿನೋ ಭವಂತು, ಶಾಂತಿರಸ್ತು.